ಹಲೋ, ಹಾಯ್, ನಮಸ್ತೆ. Mahadevi d fashion ಚಾನಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾವುದೇ ಬ್ಲೌಸ್ ಆಗಿರಬಹುದು ಮತ್ತು ಬ್ಲೌಸ್ ಕಟ್ಟಿಂಗ್ ಆಗಿರಬಹುದು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿಲ್ಲ. ಇವತ್ತು ಬ್ಲೌಸು stitching ಮಾಡ್ಲಿಕ್ಕಾಗಲಿಲ್ಲ. ಇವತ್ತು ಎರಡು ಸಿಲಾಯಿನ ಅಷ್ಟೇ stitching ಮಾಡಿರೋದು. ಇವತ್ತು ಲಾಗ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಳ್ಳಿ ಒಳಗೆ ಹೆಣ್ಮಕ್ಳ ಕೆಲಸ ಅಂತಂದ್ರೆ ತುಂಬಾ ಇರ್ತಾವೆ ನೋಡಿರಿ. ಈ ಕೆಲಸದ ಜೊತೆಗೆ ಅಡ್ಜಸ್ಟ್ ಮಾಡ್ಕೊಂಡು ನಾವು stitching ಮಾಡ್ಬೇಕಂತಂದರೆ ಟೈಮಿಂಗ್ ಜಾಸ್ತಿ ಉಳ್ತಿರಂಗಿಲ್ಲ. ಮಧ್ಯಾಹ್ನದಾಗ ಒಂದು ನಾರ್ಮಲ್ ಬ್ಲೌಸ್ ಇತ್ತು ಅಂತಂದರೆ ಒಂದು ಎರಡು ಬ್ಲೌಸ್ನ ಸ್ಟಿಚ್ ಮಾಡಬಹುದು. ಅದ್ರ ಜೊತೆಗೆ ಡಿಸೈನ್ ಇತ್ತು ಅಂತಂದ್ರೆ ಒಂದೇ ಬ್ಲೌಸ stitching ಮಾಡ್ಲಿಕ್ಕಾಗ್ತೈತಿ. ಇಲ್ಲ ಮಾರ್ನಿಂಗ್ ಟೈಮ್ ಒಳಗೆ ಕೆಲಸ ಬೇಗ ಏನು ಹೊಲದೊಳಗೆ ಕೆಲಸ ಇರಲಿಲ್ಲ ಅಂತಂದರೆ ಜಾಸ್ತಿ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಮಾರ್ನಿಂಗ್ ಟೈಮ್ ಒಳಗೆ ಎದ್ದ ಕೂಡಲೇ ಅಂತಂದರೆ ಇವಾಗ ಹಾಲು ಹಿಂಡ್ತಾ ಇದ್ದೀನಿ. ಅದೊಂದು ಮೊದಲಿಗೆ ಎರಡು ಎಮ್ಮೆ ಮತ್ತು ಆಕಳ ಮೂರು ಅಂದರೆ ಒಂದು ಗಂಟೆನಾದರೂ ನಾನು ಹಾಲು ಹಾಲನ್ನು ನಾನು ಕರೀಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಟ್ಲೀಸ್ಟ್ ಒಂದು ಗಂಟೆನಾದರೂ ಟೈಮ ಕೊಡಬೇಕಾಗ್ತೈತಿ. ಇನ್ನು ಹಾಲು ಹಿಂಡ್ಕೊಂಡಾದ ನಂತರ ಇನ್ನು ಚಹಾದು ಮಾಡಬೇಕು. ಹಾಗೆ ನಮ್ಮ ಆರ್ಯನ್ ಕೂಡ ಇನ್ನೂ ಮಲ್ಕೊಂಡಿದ್ದು ನೋಡಿರಿ, ಇನ್ನೂ ಎದ್ದಿರಲಿಲ್ಲ. ಈಗ ಟೈಮ್ ಬಂದು ಏಳು ಗಂಟೆ ಆಗಿತ್ತು. ಒಂದೊಂದು ಸರ್ತಿ ಆರೂವರೆಗೆ ಹಿಂಡ್ಕೊತೀನಿ. ಹಾಲು ಹಿಂಡ್ಕೊಂಡು ಬಂದಾದ ನಂತರ ಇವಾಗ ಚಹಾ ಮಾಡಿ ಎಲ್ಲರೂ ಕುಡಿದ್ವಿ. ಚಹಾ ಆದ ನಂತರ ಇವಾಗ ಮುಂಜಾನೆ ನಾಷ್ಟಕ್ಕೆ ಮಾಡ್ಬೇಕಂತ ಹೇಳಿ ರೆಡಿ ಮಾಡಿದ್ದು ನೋಡಿರಿ. ಇವಾಗ ಎಲ್ಲನೂ ಸಾಂಬಾರು ಮಾಡಲಿಕ್ಕೆ ಎಲ್ಲನೂ ರೆಡಿ ಮಾಡೀನಿ. ಹಿಟ್ಟು ಕಲಸ್ಲಿಕ್ಕೆ ಇಲ್ಲಿ ಹಿಟ್ಟನ್ನು ಕೂಡ ಮೈದಾ ಹಿಟ್ಟನ್ನು ಕೂಡ ಇವತ್ತು ರೆಡಿ ಮಾಡ್ಲಾಕತ್ತೀನಿ, ಕಲಸ್ಕೊಳಕತ್ತೀನಿ. ಇದ್ರೊಳಗೆ ಇವಾಗ ಉಪ್ಪು ಮತ್ತೆಲ್ಲ ಏನು ಐಟಮ್ ಬೇಕೆಲ್ಲ ಎಲ್ಲ ಹಾಕಿದ್ದೀನಿ. ಇವಾಗ ಲಾಸ್ಟ್ ಕೊನೆಯದಾಗಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ನಾನು ಅಡುಗೆ ಎಣ್ಣೆನ ಕಾಯಿಸಿ ಇದ್ರಾಗ ಹಾಕ್ಲಾಕತ್ತೀನಿ. ಇವತ್ತು ನಾಷ್ಟಾಕ್ಕೆ ಪೂರಿ ಮಾಡ್ಲಾಕತ್ತೀನಿ. ಮೈದಾ ಹಿಟ್ಟಿನೊಳಗೆ ಈ ರೀತಿಯಾಗಿ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆನ ಕಾಯಿಸಿ ಹಾಕೋದ್ರಿಂದ ಪೂರಿ ಏನದಾವಲ್ಲ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಉಬ್ಬಿ ಬರ್ತಾವೆ ನೋಡಿರಿ. ಅದಕ್ಕೋಸ್ಕರ ಇವಾಗ ಹಿಟ್ಟು ಕಲಸೋದು ಕಂಪ್ಲೀಟ್ ಆಗೈತಿ. ಇನ್ನು ಸಾಂಬಾರ್ಗೆ ರೆಡಿ ಮಾಡ್ತೀನಿ. ಹಾಗೆ ಮೊದಲಿಗೆ ನಾನು ಸ್ವೀಟ್ ಸಾಂಬಾರನ್ನ ಅದ್ರ ಜೊತೆಗೆ ಅಂತಂದ್ರೆ ಪೂರಿ ಜೊತೆಗೆ ಸ್ವೀಟ್ ಸಾಂಬಾರು ಮತ್ತು ಪೂರಿ ಕಾಂಬಿನೇಷನ್ ಚಲೋ ಇರ್ತೈತಿ ಅಂಥೇಳಿ ಮಾಡ್ಲಾಕತ್ತಾನೆ. ಹಾಗೆ ಕಡಲೆ ಹಿಟ್ಟನ್ನು ಕೂಡ ಒಂದು ಸ್ವಲ್ಪ ಲೈಟಾಗಿ ಹುರ್ಕೊಂಡಿದ್ನಿ. ಹುರ್ಕೊಂಡಾದ ನಂತರ ಇವಾಗ ರೆಡಿ ಆಗೈತಿ ನೋಡಿರಿ. ಮುಂಜಾನೆ ಟೈಮ್ ಒಳಗೆ ಇವತ್ತು ಟೈಮ್ ಕೂಡ ಇತ್ತು. ತುಂಬ ದಿನ ಆಯಿತು ನಾಷ್ಟಕ್ಕೆ ಪೂರಿ ಮಾಡಿರಲಿಲ್ಲ. ಇವತ್ತು ಮಾಡಿಕೊಂಡು ನಂತರ ಅಡುಗೆ ಮಾಡ್ಬೇಕು, ಮಧ್ಯಾಹ್ನದ ಅಡುಗೆ ಮಾಡಬೇಕು. ಒಂದು ಸ್ವಲ್ಪ ಲೇಟ್ ಆದ್ರೂ ನಡ್ತೈತಿ ಅಂಥೇಳಿ.
ಮಧ್ಯಾಹ್ನ ಊಟ ಮಾಡೋ ಟೈಮ್ ಒಳಗೆ ಮಾಡ್ರೆ ಬಂದಿತ್ತು ಅಂತ ಹೇಳಿ ಇವಾಗ ನಾಷ್ಟಕ್ಕೆ ರೆಡಿ ಮಾಡ್ಲಾಕತ್ತೇನೆ. ಹಾಗೆ ಸಾಂಬಾರು ರೆಡಿ ಆಯಿತು. ಇನ್ನು ಮಜ್ಜಿಗೆನ ಕಡಿಲಾಕತ್ತೀನಿ ನೋಡಿರಿ. ಮಜ್ಜಿಗೆ ಇದ್ರ ಜೊತೆಗೆ ಮಜ್ಜಿಗೆ ಸಾಂಬಾರು ಕೂಡ ಚೆನ್ನಾಗಿರ್ತೈತಿ. ಸೊ ಅದಕ್ಕೋಸ್ಕರ ಇದನ್ನು ಕೂಡ ರೆಡಿ ಮಾಡ್ಲಾಕತ್ತೇನೆ. ಅದ್ರ ಜೊತೆಗೆ ಕಾಯಿ ಚಟ್ನಿನೂ ಕೂಡ ಸ್ವಲ್ಪ ಕಾಂಬಿನೇಷನ್ ಆಗಿ ರೆಡಿ ಮಾಡಿದ್ನಿ. ಆ ಸೈಡು ನಮ್ಮ ಆಯುಷ್ ಏನದಾಳಲ್ಲ ರೆಡಿ ಮಾಡ್ಲಾಕತ್ತೇಳು. ನಾನು ಮಜ್ಜಿಗೆ ಸಾಂಬಾರು ಮಾಡ್ಬೇಕಂತೇಳಿ ಮಜ್ಜಿಗೆನ ಕಡಿಲಾಕತ್ತೀನಿ ನೋಡಿರಿ. ಹಿಟ್ಟು ಕೂಡ ಅಷ್ಟರಲ್ಲಿ ಕಲಸಿಟ್ಟಿದ್ನಿ, ಒಂದು ಸ್ವಲ್ಪ ನೆನಿಲಿ ಅಂತ ಹೇಳಿ. ಇವಾಗ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆಯನ್ನು ಇವಾಗ ಕೊಟ್ಟೀನಿ. ಕೊಟ್ಟಾದ ನಂತರ ಸಾಂಬಾರು ರೆಡಿ ಆಯಿತು. ಇದಾದ ನಂತರ ಲಾಸ್ಟ್ ನಾವು ಪೂರಿಗೆ ರೆಡಿ ಮಾಡ್ಲಾಕತ್ತೇನಿ. ನಾಷ್ಟ ಮಾಡಿಕೊಟ್ಟ ನೆಕ್ಸ್ಟ್ ಕೆಲಸ ಮಾಡ್ರೆ ಬಂದಿತ್ತು ಅಂತೇಳಿ ಇವಾಗ ಎಲ್ಲರೂ ಕೂಡ ಚಹಾ ಬಿಸ್ಕಿಟ ತಿಂದಾರ. ಹಾಗೆ ಹೊರಗಡೆ ಆರ್ಯನ್ ಕೂಡ ಹೊರಗಡೆ ಆಟ ಆಡ್ಲತ್ತಿದ್ದ. ಮೊದಲಿಗೆ ಇವಾಗ ಪೂರಿನ ಮಾಡ್ಲಕತ್ತೀನಿ. ಇನ್ನು ಇವತ್ತು ನೋಡಿರಿ ಈ ರೀತಿಯಾಗಿ ಮಾರ್ನಿಂಗ್ ಟೈಮ್ ಒಳಗೆ ಸ್ವಲ್ಪ ಕೆಲಸ ಆಗೋಷ್ಟ್ರೊಳಗೆ ಅಂತಂದ್ರೆ ಸ್ವಲ್ಪ ಟೈಮ್ ಹಿಡಿದು ಬಿಟ್ಟಿರ್ತೈತಿ. ಸ್ವಲ್ಪ ದನ ಕರೋದು ಕೆಲಸ, ಮತ್ತು ಮೇಕೆಗಳಿರ್ತಾವೆ, ಅದಕ್ಕೊಂದು ಸ್ವಲ್ಪ ಮೇವು ತಂದು ಹಾಕೋದು, ಮತ್ತು ಹಾಲು ಹಿಂಡೋದು, ಮತ್ತೆಲ್ಲ ಅಡುಗೆ ಎಲ್ಲ ಮನೆ ಕೆಲಸ ಕಂಪ್ಲೀಟ್ ಆಗಬೇಕು ಅಂತಂದ್ರೆ ಅಟ್ಲೀಸ್ಟ್ ಒಂದು ಹತ್ತುವರೆ ಬೇಗ ಎದ್ದಿವಿ ಅಂತಂದ್ರೂ ಹತ್ತುವರೆಯಿಂದ ಹನ್ನೊಂದು ಗಂಟೆ ಟೈಮ್ ಆಗ್ತೈತಿ. ಲಾಸ್ಟಾಗಿ ನೋಡಿರಿ ಈ ರೀತಿಯಾಗಿ ಪೂರಿ, ಮಜ್ಜಿಗೆ ಸಾಂಬಾರು ಮತ್ತು ಸ್ವೀಟ್ ಸಾಂಬಾರು ಎಲ್ಲ ಕೂಡ ರೆಡಿ ಆಯ್ತು. ಇವಾಗ ಪೂರಿ ಕೂಡ ಮಾಡೋದು ಕಂಪ್ಲೀಟ ಆಯ್ತು ನೋಡಿರಿ. ಹಾಂ, ಇಷ್ಟು ಮಾಡೀನಿ. ಎಲ್ರಿಗೂ ಎಲ್ಲರೂ ಕೂಡ ನಾಷ್ಟಾಕ ಹಚ್ಚಿ ಕೊಡ್ಲಾಕತ್ತಿದ್ನಿ. ಇದಾದ ನಂತರ ಇನ್ನೂ ಒಂದು ಸ್ವಲ್ಪ ಕೆಲಸ ಅದಾವ. ಇವತ್ತು ಬ್ಲೌಸ್ ಸಂಜೆ ಟೈಮ್ ಒಳಗೆ ಕಟಿಂಗ್ ಮಾಡಿ ಇಡ್ಲಾಕ ಆಕೈತನ ನೋಡಬೇಕು. ಇವತ್ತೇನು ಬ್ಲೌಸ ಸ್ಟಿಚ್ ಮಾಡಿಲ್ಲ. ಕೈ ಹೊಲಿಗೆ ಅಥವಾ ಹುಕ್ಸ್ ಹಚ್ಚೋದು ಇತ್ತು, ಮತ್ತು ಸಿಲಾಯಿನ ಸ್ಟಿಚ್ ಮಾಡೋದಿತ್ತು. ಅಷ್ಟ್ರೊಳಗೆ ಮೊದಲೇ ವಿಡಿಯೋ ಒಳಗೆ ತೋರ್ಸಿನಲ್ಲ, ಬೆಳ್ಳುಳ್ಳಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅವನು ಕೂಡ ಎಲ್ಲ ಇವಾಗ ಎತ್ತಿಟ್ಬಿಟ್ಟೀನಿ. ನಂತರ ಇವಾಗ ಈರುಳ್ಳಿನ ಹೆಚ್ಲಾಕತ್ತಾರ ನೋಡಿ. ಇದನ್ನು ಕೂಡ ಇನ್ನು ಕ್ಲೀನ್ ಮಾಡಿಬಿಟ್ಟು ನಾಳೆಯಿಂದ ಏನೈತಲ್ಲ ಮತ್ತು ನಾನು stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಇವೆಲ್ಲನೂ ಈರುಳ್ಳಿ ಏನದಾವಲ್ಲ ಕ್ಲೀನ್ ಮಾಡಿಬಿಟ್ಟು ಇವತ್ತೆಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಟೈಮ್ ಒಳಗೆ ಇನ್ನೂ ಸಿಲಾಯಿ ಸ್ಟಿಚ್ ಮಾಡೋದೈತಿ, ಮತ್ತು ಒಂದಿಷ್ಟು ಬ್ಲೌಸ್ನ ಕಟಿಂಗ್ ಮಾಡಿಟ್ಬೇಕು. ಮತ್ತು ಸಂಜೆ ಟೈಮ್ ಒಳಗೆ ಮತ್ತು ಹಾಲು ಹಿಂಡೋದು, ಸಂಜೆ ಅಡುಗೆ ಕೆಲಸ ಅಂತಂದ್ರೆ ಲೇಟ್ ಆಗ್ತೈತಿ. ಹೀಗಾಗಿ ಇವಾಗ ಚಪಾತಿ ಹಿಟ್ಟನ್ನು ಎಲ್ಲ ಪಲ್ಯನ ರೆಡಿ ಮಾಡಿದ್ನಿ. ಗೋಧಿ ಹಿಟ್ಟನ್ನು ಕಲಸಿ ಇಟ್ಟು ಬಂದೀನಿ ನೋಡ್ರಿ. ಅಷ್ಟೊತ್ತನ ನೆನಿತೈತಿ. ಒಂದು ಸ್ವಲ್ಪ ಈರುಳ್ಳಿ ಹೆಚ್ಬೇಕಂತ ಹೇಳಿ ಬಂದೀನಿ. ಈ ರೀತಿಯಾಗಿ ನಾವು ಕೆಲಸದ ಜೊತೆಗೆ ಒಂದೊಂದಾಗಿ ಸ್ಟೆಪ್ ವೈಸ್ ಕೆಲಸ ಮಾಡಿಕೊಂಡು ಬೇಗ ಎದ್ದು ಮನೆ ಕೆಲಸ ಫಿನಿಶಿಂಗ್ ಮಾಡಿದ್ವಿ ಅಂತಂದ್ರೆ ಆರಾಮಾಗಿ ನಾವು ಹಳ್ಳಿ ಒಳಗೆ ಹಳ್ಳಿ ಕೆಲಸದ ಜೊತೆಗೆ stitching ಮಾಡಿ ಅರ್ನಿಂಗ್ ಕೂಡ ಮಾಡ್ಬೋದು. ಯಾಕಂತಂದರೆ ಇವಾಗ ನಾವು ಮನೇಲಿ ಇದ್ಕೊಂಡು ಮನೆ ಕೆಲಸನೂ ಕಂಪ್ಲೀಟ್ ಆಗುತ್ತೆ, ಅದ್ರ ಜೊತೆಗೆ ನಮ್ಮ stitching ಕೆಲಸನೂ ಕಂಪ್ಲೀಟ್ ಆಗ್ತಿರ್ತೈತಿ. ಹೀಗಾಗಿ ನಾನು ಎಲ್ಲ ಮನೆ ಕೆಲಸ ನೀವು ನೋಡಿದ್ರಿ, ಹಲವಾರು ವ್ಲಾಗ್ ವಿಡಿಯೋ ಮುಖಾಂತರ ನಾನು.
ಡೈಲಿ ರೂಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ stitching ಜೊತೆಗೆ ಡೈಲಿ ರೂಟೀನ್ನ ಹಾಕ್ರಿ ಅಂತ ಹೇಳಿ ಹೇಳಾಕತ್ತಿದ್ರಿ. ಅದಕ್ಕೋಸ್ಕರ ಇವತ್ತು ಲಾಗ್ ಜೊತೆ ಸ್ವಲ್ಪ stitching ನ ತೋರಿಸ್ಬೇಕಂತೇಳಿ ಇವತ್ತು ಆ ಲಾಗ್ ವಿಡಿಯೋನ ಮಾಡ್ತಾಯಿದ್ದೀನಿ. ನಿನ್ನೆ ಸಂಜೆ ಟೈಮ್ ಒಳಗೆ ಒಂದು ಸಿಂಪಲ್ ಆಗಿರ್ತಕ್ಕಂಥ ಬ್ಲೌಸ್ ಡಿಸೈನ್ ಇಟ್ಟು ಆ ಬ್ಲೌಸ್ನ ನಾನು stitching ಮಾಡಿದೆ. ಬಟ್ ಕರೆಂಟ್ ಇರಲಿಲ್ಲ ಅಲ್ಲ, ಹೀಗಾಗಿ ನನಗೆ ವಿಡಿಯೋ ಮಾಡ್ಲಿಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಲಾಗ್ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ತುಂಬಾ ಸಪೋರ್ಟ್ ಮಾಡ್ಲಾಕತ್ತೀರಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತಂದರೆ ನಮ್ಮ ಚಾನಲ್ ಇನ್ನೊಂದಿಷ್ಟು ಗ್ರೋ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ ಹೇಳ್ತೀನಿ. ಇವಾಗ ಇಷ್ಟ ಹೆರ್ಚೀನಿ, ಇನ್ನು ಒಂದಿಷ್ಟು ಅದಾವ, ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟೆ ಚಪಾತಿದು ಮಾಡಾದ ನಂತರ ಹೆರ್ಚಬೇಕು. ಇವಾಗ ನಿನ್ನೆ ಟೈಮ್ ಒಳಗೆ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ನಿ. ಈ ರೀತಿಯಾಗಿ ನೋಡಿರಿ, ನಾನು stitching ಜೊತೆಗೆ ಇಷ್ಟ ಸಣ್ಣ ಪುಟ್ಟ ನನ್ನ ಕೆಲಸ ಇದ್ದು ಅಂತಂದರೆ ಒಂದಿಷ್ಟು ಟೈಮಿಂಗ್ ಕೊಟ್ಟು ನಾನು ಫಿನಿಶಿಂಗ ಮಾಡ್ಲಕತ್ತಿರ್ತನು. ಇವಾಗ ಅಡುಗೆ ಮಾಡೋದು ಕಂಪ್ಲೀಟ್ ಆಯಿತು. ಊಟ ಮಾಡಿ ನಂತರ ನಾನು ಇನ್ನೊಂದು ಸ್ವಲ್ಪ ಈರುಳ್ಳಿ ಇದ್ವಲ್ಲ ಅವನು ಕೂಡ ಹೆರ್ಚಿಟ್ಟು ನಾನು ಇವಾಗ ಸಿಲಾಯಿ stitching ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಟೈಮ್ ಬಂದು ಆಲ್ರೆಡಿ ಮೂರುವರೆ ಆಗಿತ್ತು ನೋಡಿರಿ ಸಂಜೆ. ಇವಾಗ ಅರ್ಜೆಂಟಾಗಿ ಕೊಡ್ಬೇಕಂತ ಹೇಳಿದ್ರು, ಹೀಗಾಗಿ ಇವಾಗ ಒಂದು ನೋಡ್ತಾ ಇರ್ಬೋದು, ಒಂದು ಸಿಲಾಯಿನ ಸ್ಟಿಚ್ ಮಾಡಿ ಇಟ್ಟೀನಿ. ಇವಾಗ ಎರಡನೇ ಒಂದು ಸಿಲಾಯಿನ ಸ್ಟಿಚ್ ಮಾಡ್ಲಾಕತ್ತೀನಿ. ಇವತ್ತು ಯಾವುದೇ ಒಂದು ಬ್ಲೌಸ್ stitching ಮಾಡೋಂಗಿಲ್ಲ, ಒಂದು ಎರಡು ಅಥವಾ ಮೂರು ಬ್ಲೌಸ್ನ ಇನ್ನು ಸಂಜೆ ಟೈಮ್ ಒಳಗೆ ಕಟಿಂಗ್ ಮಾಡಿರ್ತೀನಿ. ಯಾಕಂತಂದರೆ ನಾಳೆಗೆ stitching ಮಾಡ್ಲಿಕ್ಕೆ ಅನುಕೂಲ ಆಗ್ತೈತಿ. ಇವತ್ತು ನೋಡ್ತಾ ಇರ್ಬೋದು, ಬೆಳಗ್ಗೆಯಿಂದ ಸಂಜೆವರೆಗೆ ಒಂದು ಸ್ವಲ್ಪ ಕೂಡ ಟೈಮಿಂಗ್ ಇಲ್ಲ, ರೆಸ್ಟ್ ತೊಗೊಂಡಿಲ್ಲ ಅಂದ್ರೆ ಕೆಲಸ ಇರ್ತೈತಿ. ನಾವು ಇಷ್ಟಪಟ್ಟು ಎಲ್ಲನೂ ಕೂಡ ಕೆಲಸನ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಹೋದ್ವಿ ಅಂತಂದ್ರೆ ಹಳ್ಳಿ ಒಳಗಂತಂದ್ರೆ ಎಷ್ಟೇ ಕೆಲಸ ಇದ್ರೂ ನಾವು ಅಡ್ಜಸ್ಟ್ ಮಾಡಿಕೊಂಡು stitching ಜೊತೆಗೆ ಮನೆ ಕೆಲಸ ಕೂಡ, ಮನೆ ಕೆಲಸ, ಹೊಲ ಮನೆ ಕೆಲಸ ಎಲ್ಲ ಕೂಡ ನಾವು ಕಂಪ್ಲೀಟ್ ಮಾಡಿಕೊಂಡು ಆರಾಮಾಗಿ ನಾವು ಟೆನ್ಷನ್ ಇರ್ಲಾರ್ದನ ಕೆಲಸ ಮುಗಿಸ್ಕೋಬಹುದು. ಯಾಕಂತಂದ್ರೆ ಟೈಮಿಂಗ್ ಇವಾಗ ನೋಡ್ತಾ ಇರ್ಬೋದು, ಮುಂಜಾನೆ ಎಲ್ಲ ಹೊಲದು ಹೊಲ್ದಾಗ ಒಂದು ಸ್ವಲ್ಪ ಕೆಲಸ ಇತ್ತಂತಂದ್ರೆ ಅದನ್ನು ಕೂಡ ನಾವು ಹಲ್ವಾರು ವಿಡಿಯೋ ಒಳಗೆ ಶೇರ್ ಮಾಡ್ಕೊಂಡೀನಿ. ಇವಾಗ ಬ್ಯಾಸ್ಗೆ ಟೈಮ್ ಅಂತಂದ್ರೆ ಒಂದು ಸ್ವಲ್ಪ ಹೊಲದೊಳಗಿನ ಕೆಲಸ ಕಡಿಮೆ ಇರ್ತಾವೆ, ಆದರೂ ಕೂಡ ಇರ್ತಾವೆ. ಬಟ್ ಏನಿರಂಗಿಲ್ಲ, ದ ದನ ಕರುದು ಒಂದು ಸ್ವಲ್ಪ ಮೇವು ಇದು ಇಷ್ಟ ನೋಡಿರಿ ಕೆಲಸ ಅಂತಂದ್ರೆ. ಇವಾಗ ಒಂದು ಸಿಲಾಯಿ stitching ವಿಡಿಯೋ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಒಂದು ಎರಡು ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾವ ರೀತಿಯಾಗಿ ಸಿಲಾಯಿನ ಸ್ಟಿಚ್ ಮಾಡೋದಂಥೇಳಿ ಅದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ಹಾಗೆ ಸ್ಟಾರ್ಟಿಂಗ್ tailoring ಮಾಡೋರು ಈ ರೀತಿಯಾಗಿ ಚಿಕ್ಕ ಮಕ್ಕಳ ಪೇಟ್ಕೋಟ್ ಆಗಿರ್ಬೋದು, ಮತ್ತು ಸಿಲಾಯಿ stitching ಆಗಿರ್ಬೋದು, ಈ ರೀತಿಯಾಗಿ ನೀವು tailoring ಜರ್ನಿನ ಸ್ಟಾರ್ಟ್ ಮಾಡ್ಬೋದು. ಯಾಕಂತಂದರೆ ನಾವು ಇವಾಗ ಅರ್ಜೆಂಟ್ ಟೈಮ್ ಒಳಗೆ ಏನಾದರೂ ನಾಮಕರಣ ಅದು ಇತ್ತು ಅಂತಂದರೆ ಈ ರೀತಿಯಾಗಿ ಸ್ಟಿಚ್ ಮಾಡಿಸ್ತಾರೆ.
ಇವಾಗ ಬ್ಲೌಸ್ ಜೊತೆಗೆ ಹಲವಾರು ನಾವು ನಾನು ಪ್ರತಿ ಸಲ ಹೇಳಿದ ಎಲ್ಲ ರೀತಿ ನೀವು stitching ಮಾಡ್ಲಿಕ್ಕೆ ಕಲ್ತ್ಕೊಂಡ್ರಿ ಅಂತಂದ್ರೆ ತುಂಬಾ tailoring ಒಳಗೆ ಯೂಸ್ಫುಲ್ ಅನ್ನೋದು ತುಂಬಾ ಆಗೇ ಆಗ್ತೈತಿ. ನಾವು ಎಷ್ಟು ಕಲ್ತಿರ್ತೀವಲ್ವ ಅದು ನಮಗೆಂದು ವೇಸ್ಟ್ ಅಂತ ಆಗಂಗಿಲ್ಲ, ನಮ್ಗೆ ಯೂಸ್ ಆಗೇ ಆಕಿರ್ತೈತಿ. ಹಳ್ಳಿ ಒಳಗೆ tailoring ಜರ್ನಿ ಈ ರೀತಿಯಾಗಿ ಇರ್ತೈತಿ ನೋಡಿ. ಇವತ್ತು ನಾವು ಮನೆ ಕೆಲಸ ಮಾಡಿಕೊಂಡು ಇವಾಗ tailoring ಶಾಪ್ನ ನಡೆಸಬೇಕು, ಮನೆಯಲ್ಲಿ stitching ಮಾಡೋಕ್ಕಾಗಲ್ಲ ಅಂಥೇಳಿ ಹಲವಾರು ಜನ ಹೇಳ್ತಿರ್ತಾರೆ. ಬಟ್ ನಾವು ಮನೇಲಿ ಇದ್ಕೊಂಡು stitching ಮಾಡೋದ್ರಿಂದ ಮನೆ ಕೆಲಸನೂ ಕಂಪ್ಲೀಟ್ ಆಗಿರ್ತೈತಿ. ಹಾಗೆ ಚಿಕ್ಕ ಮಕ್ಕಳು ಇದ್ದರು ಅಂತಂದ್ರೆ ಅವ್ರ ಜೊತೆಗೆ ನಾವು ಮನೆ ಕೆಲಸ ಮಾಡಿಕೊಂಡು ಚಿಕ್ಕ ಮಕ್ಕಳ ಆರೈಕೆ ಮಾಡಿಕೊಂಡು ಆರಾಮಾಗಿ ನಾವು ಬ್ಲೌಸ್ stitching ನ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಹಳ್ಳಿ ಒಳಗೆ ಮನೇಲಿ ಇದ್ಕೊಂಡು stitching ಮಾಡೋದು ಬೆಸ್ಟ್. ಯಾಕಂತಂದ್ರೆ ಇವಾಗ ಹಳ್ಳಿ ಅಂದ ಕೂಡಲೇ ಒಂದು ಸ್ವಲ್ಪ ಹೊಲ್ದೊಳಗೆ ಕೆಲಸ ಮಾಡೋದಿರ್ತೈತಿ, ಆಮೇಲೆ ದನ ಕರ ಇರ್ತಾವೆ. ಹೀಗಾಗಿ ಒಂದು ಸ್ವಲ್ಪ ನಾವು stitching ಮಾಡೋದು ಒಂದು ಸ್ವಲ್ಪ ಟೈಮಿಂಗ್ ಬಿಟ್ಟು ನಮ್ಮದು ವಾಕಿಂಗ್ ಆದಂಗೆ ಕೂಡ ಆಕತಿ. ಮತ್ತು ಹಾಗೆ ನಾವು ದನಗಳಿಗೆ ಮೇವು ಮಾಡಿದಂಗೆ ಕೂಡ ಆಕಿರ್ತೈತಿ. ಈ ರೀತಿಯಾಗಿ ನಾವು ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಒಂದಿಷ್ಟು ಟೈಮ್ನ ನಾವು ವೇಸ್ಟ್ ಮಾಡಲಾರ್ದೇನೆ ನಾವು ನಾವು ಪ್ರತಿ ವಿಡಿಯೋ ಒಳಗೆ ನಾನು ಕೆಲಸದ ಜೊತೆಗೆ ಯಾವ ರೀತಿಯಾಗಿ stitching ಮಾಡೋದಂತ ಹೇಳಿ ನಾನು ಹಲವಾರು ಮೋಟಿವೇಶ್ನಲ್ ವಿಡಿಯೋಗಳನ್ನ ನಿಮಗೆ ಹಾಕಿದ್ದೀನಿ. ಹಾಗೆ ಆ ಡೈಲಿ ರೂಟೀನ ನಾನು ಶೇರ್ ಮಾಡ್ಕೊತೀನಿ. ಹಲವಾರು ಜನ ನೀವು ಡೈಲಿ ರೂಟೀನ್ ಜೊತೆಗೆ ನಮ್ಗೆ ಆ ಬ್ಲೌಸ್ ಸ್ಟಿಚಿಂಗನ್ನ ತಿಳಿಸ್ಕೊಡಿ, ಕಟಿಂಗ್ ತಿಳಿಸ್ಕೊಡಿ ಅಂತ ಹೇಳ್ತಿರ್ತಾರೆ. ಅದು ಕೂಡ ಎಲ್ಲರೂ ಕೂಡ ಇಷ್ಟಪಡ್ಲಾಕತ್ತೀರಿ. ಎಲ್ರಿಗೂ ಕೂಡ thank you so much. ಎಲ್ಲರೂ ಕೂಡ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ಲಾಕತ್ತೀರಿ. ಹಾಗೆ ಇವಾಗ ಮ ಸಿಲಾಯಿ stitching ಅಂತಂದರೆ ಇಲ್ಲ ಅಂತಂದ್ರೂ ಇವಾಗ ಒಂದು ತರ್ಟಿ ರುಪೀಸು ಫೋರ್ಟಿ ರುಪೀಸ್ ಅಂದರೆ ಏಯ್ಟಿ ರುಪೀಸ್ ಆಯಿತು. ಹಾಗೆ ಆ ಪಿಕೋ ಒಂದು ಫಾಲ್ ಸಂಜೆ ಟೈಮ್ ಒಳಗೆ ಮಾಡೋದೈತಿ. ಇವತ್ತು ಏನೂ ಇಲ್ಲ, ನಾವು ನಮ್ಮ ಹೊಲದ ಕೆಲಸ ಮತ್ತು ಮನೆಯೊಳಗೆ ಕೆಲಸ ಮಾಡಿದ್ವಿ ಅಂತಂದ್ರೆ ಆರಾಮಾಗಿ ನಾವು ಹಂಡ್ರೆಡ್ ರುಪೀಸ್ ಆದರೂ ಅರ್ನಿಂಗ್ ಆಯಿತು. ಹೀಗಾಗಿ ನಾನು ಈ ಒಂದು tailoring ಜರ್ನಿ ಒಳಗೆ ಹೇಳ್ಬೇಕಂತಂದ್ರೆ ಒಂದು ಒಂದಿಷ್ಟು ಟೈಮ್ ಕೂಡ ವೇಸ್ಟ್ ಮಾಡೋಂಗಿಲ್ಲ. ಯಾಕಂತಂದ್ರೆ ಮತ್ತು ಮರಳಿ ನಮ್ಗೆ ಸಮಯ ಅನ್ನೋದು ಸಿಗಂಗಿಲ್ಲ. ಹೀಗಾಗಿ ಟೈಮ್ ವೇಸ್ಟ್ ಮಾಡಲಾರ್ದ ನಾನು ಕೆಲಸನ ಕಂಪ್ಲೀಟ ಮಾಡ್ತಿರ್ತೀನಿ. ಹಾಗೆ ಇವಾಗ ನನ್ನ ಮಕ್ಕಳು ಕೂಡ ಇಬ್ಬರು ಕೂಡ ಅವರು ಸ್ಕೂಲ್ಗೆ ಹೋಗ್ಯಾರ. ನಾಷ್ಟ ಮಾಡಿಬಿಟ್ಟು ಹೋದರು. ಮಧ್ಯಾಹ್ನ ಟೈಮ್ಗೆ ಊಟ ರೆಡಿ ಮಾಡಿ ಇನ್ನೂ ಒಂದಿಷ್ಟು ಕೆಲಸ ಅದಾವ. ಈ ಒಂದಿಷ್ಟು ಸಿಲಾಯಿನ ಸ್ಟಿಚ್ ಮಾಡಿಬಿಟ್ಟು ಇನ್ನು ಕೆಲಸನ ಕಂಟಿನ್ಯೂ ಮಾಡಬೇಕು. ಪಾತ್ರೆ ತೊಳೆದು ನಂತರ ಮತ್ತು ಸಂಜೆ ಟೈಮ್ ಅಡುಗೆ ಕೆಲಸ ಎಲ್ಲ ಇನ್ನೂ ಕಂಪ್ಲೀಟ್ ಮಾಡ್ತೀನಿ. ಯಾಕಂತಂದ್ರೆ ಇವಾಗ ಮಧ್ಯಾಹ್ನ ಟೈಮ್ದೊಳಗೆ ಒಂದೆರಡು ಗಂಟೆ ಫ್ರೀ ಇದ್ದರೂ ಕೂಡ ಈ ರೀತಿಯಾಗಿ ನಾವು stitching ನ ನಾವು ಮಾಡ್ಬೋದು. ಕಲಿಕೆ ಯಾವತ್ತಿದ್ದರೂ ವೇಸ್ಟ್ ಆಗಂಗಿಲ್ಲ ನಮ್ಗೆ. ಕಲಿಕೆ ಅನ್ನೋದು ಯಾವತ್ತಿದ್ದರೂ ನಮ್ಗೆ ಉಪಯೋಗ ಆಗೇ ಆಕಿರ್ತೈತಿ. ನೀವು ಹಲವಾರು ಹಲವಾರು ವಿಡಿಯೋ ಒಳಗೆ ನೀವು ನೋಡ್ತಿರ್ಬೋದು, ವಾಯ್ಸ್ ಓವರ್ ಕೊಡುವಾಗ ನನ್ನ ಮಗಂದು ಒಂದು ಸ್ವಲ್ಪ ಆ ಧ್ವನಿ ಏನೈತಲ್ಲ ಕೇಳಿಸ್ತಿರ್ತೈತಿ. ಅಂದ್ರೆ ಅವನ್ನ ಅವ್ನು ತೊಗೊಂಡು ವಾಯ್ಸ್ ಓವರ್ ಕೊಡಬೇಕಾದ್ರೂ ನಾನು ಟೈಮ್ ಅಡ್ಜಸ್ಟ್ ಮಾಡಿ ವಿಡಿಯೋ ಮಾಡಬೇಕಾಗಿರ್ತೈತಿ. ಹೀಗಾಗಿ ಇವತ್ತು ವಿಡಿಯೋ ಮಾಡಿರ್ತೀನಲ್ಲ, ಸಂಜೆ ಟೈಮ್ ಒಳಗೆ ಒಂದು ಸ್ವಲ್ಪ ಟೈಮ್ ಇತ್ತಂದ್ರೆ ಒಂದು ಒಂದು ವಿಡಿಯೋ ಅಪ್ಲೋಡ್ ಮಾಡಬೇಕಾಯ್ತು ಅಂತಂದರೆ ಎಷ್ಟು ಸ್ಟ್ರಗಲ್ ಪಡಬೇಕಾಗ್ತೈತಿ ಅಂತೇಳಿ ಪ್ರತಿಯೊಬ್ಬರು ಯೂಟ್ಯೂಬರ್ಗೆ ಗೊತ್ತಿರ್ತೈತಿ. ಇವತ್ತು ವಿಡಿಯೋ ಮಾಡಿರ್ತೇನಲ್ಲ, ಸಂಜೆ ಟೈಮ್ ಒಳಗೆ ಫ್ರೀ ಇದ್ದಾಗ ಒಂದು ಸ್ವಲ್ಪ ಎಡಿಟಿಂಗ್ ಮಾಡಿಟ್ಟಿರ್ತೀನಿ. ಆಮೇಲೆ ಮಾರ್ನಿಂಗ್ ಟೈಮ್ ಒಳಗೆ ಒಂದು ಸ್ವಲ್ಪ ಬೇಗ ಎದ್ಬಿಟ್ಟು ವಾಯ್ಸ್ ಓವರ್ ಕೊಡೋದು. ಮತ್ತು ನಾನು ಡೈರೆಕ್ಟಾಗಿ ವಿಡಿಯೋ ಮಾಡುವಾಗ ಅಂತಂದರೆ ಡಿಸ್ಟರ್ಬ ಮತ್ತು ಸೌಂಡ್ ಜಾಸ್ತಿ ಇರುತ್ತಲ್ಲ, ಹೀಗಾಗಿ ಅದಕ್ಕೋಸ್ಕರ ಜಾಸ್ತಿ ಹಲವಾರು ವಿಡಿಯೋ ಒಳಗೆ ನಾನು ವಾಯ್ಸ್ ಓವರ್ನ ಕೊಡ್ತಿರ್ತೀನಿ. ಟೈಮ್ ಇದ್ದಾಗೆಲ್ಲ ತಮ್ನೇಲ್ ರೆಡಿ ಮಾಡ್ಕೊಂಡಿರ್ತೀನಿ, ಮತ್ತು ಎಡಿಟಿಂಗ್ ಮಾಡಿಟ್ಟಿರ್ತೀನಿ. ಮಾರನೇ ದಿನ ವಾಯ್ಸ್ ಓವರ್ ಕೊಡ್ತೀನಿ. ಸಿಕ್ಕಾಪಟ್ಟೆ ಅಂದ್ರೆ ಇಲ್ಲ ಅಂತಂದ್ರೆ ಒಂದು ಗಂಟೆನಾದರೂ ನಾನು ಯೂಟ್ಯೂಬ್ಗೆ ಟೈಮ್ ಕೊಡಬೇಕು. ಹಾಗೆ ಆದ ನಂತರ ವಾಯ್ಸ್ ಓವರ್ ಕೊಟ್ಟಾದ ನಂತರ ಎಡಿಟಿಂಗು ವಾಯ್ಸ್ ಓವರು ಕಂಪ್ಲೀಟ್ ಆಗಿರುತ್ತೆ. ತಮ್ನೇಲು ರೆಡಿ ಮಾಡ್ಕೊಂಡಿರ್ತೀನಿ ಮಾರ್ನಿಂಗ್ ಟೈಮ್ ಅನ್ನೋ ಅಷ್ಟರಲ್ಲಿ. ಮಾಡಿಕೊಂಡ್ರು ಕೂಡ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಒಂದೊಂದು ದಿನ ಟೈಮ್ ಹನ್ನೊಂದು ಗಂಟೆ ಒಳಗಾಗಿ ಅಪ್ಲೋಡ್ ಮಾಡಿರ್ತೀನಿ. ಒಂದೊಂದು ದಿನ ಐತಲ್ಲ ಲೇಟ್ ಆಗಿಬಿಟ್ಟಿರ್ತೈತಿ. ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ಒಂದಿನ ಯಾವಾಗ ಆಗುತ್ತಲ್ಲ ಆವಾಗ ಬೇಡ ಬೇಗನೆ ಅಪ್ಲೋಡ್ ಮಾಡಿರ್ತೀನಿ. ಒಂದೊಂದು ದಿನ ಲೇಟ್ ಆಗಿರ್ತೈತಿ. ಈ ರೀತಿಯಾಗಿ ಅಂದರೆ ಕರೆಕ್ಟಾಗಿ ಇದೇ ಟೈಮ್ಗೆ ನಾನು ಅಪ್ಲೋಡ್ ಮಾಡ್ಬೇಕಂತಂದ್ರೆ ಆಗಂಗಿಲ್ಲ ಮನೆ ಕೆಲಸದ ಜೊತೆಗೆ. ಹೀಗಾಗಿ ನಾನು ಕೆಲಸನ ಕಂಪ್ಲೀಟ್ ಮಾಡಿಬಿಟ್ಟು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತೀನಿ. ಯೂಟ್ಯೂಬ್ ಬಗ್ಗೆ ಏನಾದರೂ ವಿಡಿಯೋಸ್ ಮಾಡೋದಿತ್ತು ಅಂತಂದರೆ, ಎಡಿಟಿಂಗ್ ಮಾಡೋದಿತ್ತು ಅಂತಂದರೆ ಎಲ್ಲ ಕೆಲಸ ಕಂಪ್ಲೀಟ್ ಆದ ನಂತರ ನೆಕ್ಸ್ಟ್ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿರ್ತೀನಿ. ಇವಾಗ ನೋಡಿರಿ, ಈ ಎರಡು ಬ್ಲೌಸ್ನ ನಾನು ಸಿಲಾಯಿನ ಸ್ಟಿಚ್ ಮಾಡಿದ್ನಿ. ತುಂಬ ಚೆನ್ನಾಗಿ ಕೂಡ ಕಾಣಿಸ್ತಾ ಇದ್ವು. ಇವು ತುಂಬಾ ಕಡಿಮೆ ಸಮಯದೊಳಗೆ ನಾನು ಮುಗಿಸ್ಬಿಟ್ಟೆ. ಮುಗಿಸಾದ ನಂತರ ಇನ್ನು ಸಂಜೆ ಕೆಲಸ ಸ್ಟಾರ್ಟ್ ನೋಡಿರಿ. ಇವತ್ತು ಯಾವುದೇ ರೀತಿಯಾಗಿ ಬ್ಲೌಸ್ ಕಟಿಂಗು ಮಾಡಿಲ್ಲ, stitching ಮಾಡಿಲ್ಲ. ಇನ್ನು ಸಂಜೆ ಟೈಮ್ ಒಳಗೆ ಇವಾಗ ಟೈಮ್ ಬಂದು ಐದೂವರೆ ಆಗ್ಲಕ್ಕೆ ಬಂದೈತೆ ನೋಡಿರಿ, ಐದೂವರೆ ಏನೋ ಆಗೈತಿ. ಹಾಗೆ ಒಂದು ಸ್ವಲ್ಪ stitching ಮಾಡೋ ಒಳಗೆ ಒಂದು ಸ್ವಲ್ಪ ಬಿಟ್ಟು ಹೋಗೋದು, ಮತ್ತು stitching ಮಾಡೋದು, ಹೀಗಾಗಿ ಟೈಮಿಂಗ್ ಜಾಸ್ತಿನೇ ತಗೋತು. ಇವಾಗ ಐದೂವರೆ ಆಯಿತು, ಇನ್ನೂ ಸ್ಟಿಚಿಂಗ ಮಾಡಂಗಿಲ್ಲ ನೋಡಿರಿ. ಇನ್ನು ಮನೆ ಕೆಲಸ, ಇನ್ನು ಎಮ್ಮೆ ಮತ್ತು ಸಂಜೆ ಟೈಮ್ ಒಳಗೆ ಹಿಂಡ್ಕೊಳ್ಳೋದು, ಮತ್ತು ಚಹಾ ಮಾಡೋದು, ಮತ್ತು ಸಂಜೆ ಅಡುಗೆ ಇನ್ನು ಸ್ಟಾರ್ಟ್ ಆಯಿತು. ನಮ್ಮ ಸಿರಿ ಕೂಡ ಅವರು ಸ್ಕೂಲ್ನಿಂದ ಬಂದು ಅವರು ಕೂಡ ಚಹಾ ಕುಡಿತೀನಿ ಅನ್ಲಕತ್ತಿದ್ರು. ಹೀಗಾಗಿ ಮೊದಲಿಗೆ ಎಮ್ಮೆ ಹಿಂಡ್ಕೊಂಡು ಚಹಾ ಮಾಡಿ ಇನ್ನು ಸಂಜೆ ಕೆಲಸ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಾಕತ್ತೇನೆ ನೋಡಿರಿ. ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಲಾಗ್ ವಿಡಿಯೋ ಬೇಕಂತಂದ್ರೆ ಕಮೆಂಟ್ ಮಾಡಿರಿ. ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ನೆಕ್ಸ್ಟ್ ಒಳ್ಳೆ ವಿಡಿಯೋ ಮುಖಾಂತರ ನಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ತಿರ ಎಲ್ಲರಿಗೂ ಕೂಡ ಧನ್ಯವಾದಗಳು.